ಯಾಕೆ ಕಾಡ್ತಿ ಹೊಗದೆಲ್ಲ ಫೋನ್ ಹಚ್ಚಿ? ಸ್ವಲ್ಪ ಅರ್ಥ ಮಾಡ್ಕೋ, ನಂದು ಹೊಸದಾಗಿ ಮದುವೆ ಆಗೈತಿ. ಆಫೀಸಿಗೆ ಬಂದು ಗುಟ್ಲಿಕ್ಕನ ಫಸ್ಟ್ ನಿಂದ ಕೆಲಸ ಮಾಡ್ಕೊಡ್ತೀನಿ ನಾನು. ಹ್ಞೂನ್ಪಾ, ನಾ ಹೇಳ್ತೀನಿ, ಆ ಫೈಲೆಲ್ಲ ತೊಂಬ, ನಿಂದ ಕೆಲಸ ಮಾಡ್ಕೊಡ್ತೀನಿ.
ಹಲೋ ಹಲೋ, ಹಾವ ನಾನ್ ಬೇ. ಹ್ಞೂ ಆರಾಮದೀನಿ, ಆರಾಮದೀನಿ ನೀನು? ಹ್ಞೂ ಅವ್ವ, ಮಳೆ ಹೆಂಗ್ ಬಂತ ರಾತ್ರಿ ಅಲ್ಲಿ? ವಾ, ಇಲ್ಲಂತ್ರ ಭಾಳ ಜೋರ್ ಬಂತ್ವಾ. ಸ್ವಲ್ಪ ಸೋರಿತು ಒಂದ್ ಎರಡ್ ಕಡೆ. ಹೌದು, ಹಾಸ್ಗೆಲ್ಲ ತೊಯ್ದ್ಬಿಟ್ವು ನಮ್ಮ. ಏನ್ ಮಾಡ ಬಿಡವಾ. ಅವ್ವ, ಸ್ವಲ್ಪ ತಡಿ, ನಿನ್ಗೆ ಆಮೇಲೆ ಫೋನ್ ಹಚ್ತೇನೆ ನಾನು. ರೀ.
ನಾ ಹೇಳಿದ್ದ ಫೈಲೆಲ್ಲ ತೊಂಬ ನೀನು 2 ದಿನ ಬಿಟ್ಟೆ ಏನ ನಿಂದ ಕೆಲಸ ನಾನು ಮಾಡ್ಕೊಡ್ತೀನಂತೆ. ಹಾಂ, ರೊಕ್ಕ ತೊಗೊಂಬ ಮತ್ತೆ.
ರೀ, ಆ ಒಳಗ ಸಾರ್ ಮಾಡಾಕಿಟ್ಟಿನಿ, ಅದಕ್ಕೆ ಅರ್ಶಿನ ಪುಡಿ ಎಲ್ಲಾ ಮಸಾಲೆ ಹಾಕಿನ್ರಿ, ಉಪ್ಪು ಹಾಕಿಲ್ರಿ. ಅದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಡ್ರಿ. ಕಸದ ಗಾಡಿ ಬಂದೈತಿ, ನಾವು ಕಸ ಚೆಲ್ ಬರ್ತನಿ.
ರುಚಿಗೆ ತಕ್ಕಷ್ಟು ಉಪ್ಪಂದ್ರೆ ಇಷ್ಟ ಬರೀ. ಕಡಿಮೆ ಆಯ್ತಾನೆ ಇದು?
ರೀ, ಹಾಕಿದ್ರ ಉಪ್ಪ?
ಹಾಗೇನಿ. ಯಾಕೇನಾತೆ?
ಉಪ್ಪು ಹಾಕಂದ್ರ ಉಪ್ಪಿನ ಡಬ್ಬಿನ ತಗೊಂಡ್ ಸುರಿ ಬಿಟ್ಟಿರ ಅದ್ರಾಗ.
ನಾ ಹಾಕಿದ್ ಬರೀ ಎಷ್ಟು ಉಪ್ಪು ಹಾಕೆ ನಾನೇ?
ನೋಡ್ರಿ ಎಷ್ಟು ಉಪ್ಪಾಗೈತ್ ನೋಡ್ರಿ ಅದ. ನಾನ್ ಹೇಳಿದ್ದೆ ಈಟ ಈಟ್ ಉಪ್ಪು ಹಾಕ್ರಿ ಅಂತ ಹೇಳಿದ್ದೆ. ಎಷ್ಟು ಕಷ್ಟಪಟ್ಟು ಮುಂಜಾನೆ ಎದ್ದು ನಾನು ಸಾರ್ ಮಾಡಿದ್ದೆ ಅಂತ ಚಲೋ. ಒಂದ್ ಮಾಡ ಮಾಡ ಅಂದ್ರ ರಗಡ್ ರಗಡ್ ಆಕತಿ, ಇನ್ನೊಮ್ಮೆ ನನ್ ಕೈಲಿ ಮಾಡಕ್ ಆಗಂಗಿಲ್ಲ ಸಾರ್.
ಮತ್ತೆ ಊಟಕ್ಕೆ ಏನು ಮಾಡೋದು ಈಗ? ಉಪ್ಪಾಗೈತಿ.
ಊಟಕ್ಕೆ ಏನ್ ಮಾಡೋದಂದ್ರಿ? ಆರ್ಡರ್ ಮಾಡ್ರಿ ಪಿಜ್ಜಾ, ಪಿಜ್ಜಾ ತಿನ್ನೋಣಂತ್ರಿ.
ಪಿಜ್ಜಾ ಆರ್ಡರ್ ಮಾಡಿ?
ಹಾ ಯಪ್ಪಾ, ಏನ್ರಿ ಬಿಡ್ರಿ ನೀವು, ಎಲ್ಲಾ ಕೆಲಸ ಎಡವಟ್ ಮಾಡ್ಬಿಡ್ತೀರಲ್ಲ ನೀವು.
ಹಾಕಿ ನೀರು ಹಾಕೆ. ನಾವೇನು ಮನ್ಯಾಗ ಅಡುಗೆ ಮಾಡಿ ಊಟ ಮಾಡ್ತೇವಲ್ಲ, ಅದ ರುಚಿ ಬಿಡ. ಇವೇನು ಪಿಜ್ಜಾ ಗಿಜಾ ಸ್ವಲ್ಪ ನೀರು ತುಂಬ ಇಲ್ಲಿ.
ಏನ್ ಬಿಡ್ರಿ ನೀವು. ಅಡಿಗೆ ಮಾಡ್ಕೊಂತ ಕುತ್ಕೊಂಡ್ರ ಸುಮ್ನ ಟೈಮ್ ವೇಸ್ಟ್ ರೀ. 5 ನಿಮಿಷದಾಗ ಆರ್ಡರ್ ಮಾಡಿದ್ನಂದ್ರ ಬಂದ್ ಮನಿ ಮಠ ಬಂದು ಕೊಟ್ಟು ಹೋಕಾರೆ. ಹೊರ್ತೊಂಬ ಊಟ ಮಾಡಿ ನಾವು ಜಲ್ದಿ ಕೆಲ್ಸಕ್ಕೆ ಹೋಗ್ಬೋದ್ರಿ.
ಆತು ತಗೋ, ನಾ ಮಧ್ಯಾಹ್ನದಾಗ ಲಘು ಬರ್ತೀನಿ, ನೀನು ಅಡುಗೆ ಮಾಡು.
ಏನ್ರಿ?
ಅಡುಗೆ ಅನ್ನಕ್ಕೇನ ಬರೀ ಅನ್ನ ಅಷ್ಟ ಮಾಡಿ ಸಾಕು.
ರೀ?
ಯಾಕೆ?
ನಂಗ ಅನ್ನ ಮಾಡಕ್ ಬರೋದಿಲ್ರಿ.
ಏನು ಅನ್ನ ಮಾಡಕ್ ಬರಂಗಿಲ್ಲ?
ಹ್ಮ್.
ಅಲ್ಲ, ಮತ್ತೆ ನಿನಗೆ ನೋಡಕ್ ಬಂದಾಗ ಮತ್ತೆ ನೀ ಅಡುಗೆ ಹಂಗೆ ಮಾಡ್ತಿ, ಹಿಂಗೆ ಮಾಡ್ತಿ, ಅಷ್ಟು ರುಚಿ ಮಾಡ್ತಿ, ಇಷ್ಟು ರುಚಿ ಮಾಡ್ತಿ ಅಂತೇಳಿ ಏನೇನು ಹೇಳಿದ್ರ ನಿಮ್ಮ ಮನ್ಯಾಗ?
ರೀ, ಮತ್ತೆ ನಿಮಗ ಹಿರಿಯರ್ ಮಾಡೋ ಶಾಸ್ತ್ರ ಗೊತ್ತೈತಿಲ್ರಿ? 100 ಸುಳ್ಳು ಹೇಳಿ ಒಂದು ಮದ್ವಿ ಮಾಡ್ರಿ ಅಂದಾರಿ. ಹಂಗ ನಿಮ್ ಜೋಡಿ ಮದ್ವಿ ಮಾಡಾಕ ನಮ್ಮ ಮನ್ಯಾಗ ಒಂದು 100 ಅಲ್ರಿ, 200 ಸುಳ್ಳು ಹೇಳಿದ್ರಿ. ಹಂಗ್ ಬರ್ತದ ಅಡಿಗೆ ಮಾಡಾಕ, ಹಿಂಗ್ ಬರ್ತದ ಅಂತ ಹೇಳಿ. ನನಗ್ ಬರೋದ ಇಲ್ರಿ.
ಆತು ತಗೋ, ನೀ ಅದಕ್ಕೇನು ಚಿಂತೆ ಮಾಡ್ಕೋಬೇಡ. ಅನ್ನ ಮಾಡೋದನ್ನ ಭಾಳ ಸುಲಭ ಐತಿ. ಒಂದು ಗ್ಲಾಸ್ ಅಕ್ಕಿ, 2 ಗ್ಲಾಸ್ ನೀರು ಕುಕ್ಕರ್ನಾಗ ಇಟ್ಬಿಟ್ಟಂದ್ರೆ ನೀನು ಅನ್ನ ಹಾಕೈತಿ.
ಇಷ್ಟ ಏನ್ರಿ?
ಇಷ್ಟೇ.
ಆತ್ ತಗೋರಿ ನೀವು ಬರ್ರಿ, ನಾ ಅನ್ನ ಮಾಡಿ ಇಟ್ಟಿರ್ತೇನೆ, ನೀವೇನ್ ಚಿಂತೆ ಮಾಡ್ಬ್ಯಾಡ್ರಿ.
ನಾವು ಎಲ್ಲ ಕೆಲಸ ಏನಂದ್ರೆ
ಹೋಗ್ರಿ. ಅವ್ವನ್ ಜೋಡಿ ನಾನು ಮುಂಜಾನೆ ಅರ್ಧಂಬರ್ಧ ಮಾತಾಡಿ ಫೋನ್ ಇಟ್ಬಿಟ್ಟೆ. ಇವ್ರು ನೋಡಿದ್ರ 3 ಗಂಟೆಗೆ ಊಟಕ್ಕೆ ಬರ್ತೀನಿ ಅಂದಾರ. ತಡಿ, ಅಲ್ಲಿವರೆಗೂ ನಾನು ಅವ್ವ ಫೋನ್ ಹಚ್ಚಿ ಮಾತಾಡ್ತೇನೆ. ಹಲೋ ಅವ್ವ, ಇವತ್ತು ನಾನು ಮಾಡಿದ್ದ ತಪ್ಪು ನನ್ನ ಮೇಲೆ ಹಾಕೋರ್ಲಿಲ್ ಬೇ, ಇವ್ರ ಮೇಲೆ ಹಾಕ್ಬಿಟ್ಟೆ ನಾನು. ಹೆಂಗಂತೇನ್ ಬೇ, ನೀನು ಮುಂಜಾನೆ ಫೋನ್ ಹಚ್ಚಿದ್ದಲ್ಲ, ಅವಾಗ ನಾನು ಸಾರು ಮಾಡತ್ತಿದ್ನವ. ನಿನ್ ಜೋಡಿ ಮಾತಾಡ್ಕೊಂತ ಮಾತಾಡ್ಕೊಂತ ಉಪ್ಪಿನ ಡಬ್ಬಿ ತಗೊಂಡು ಸಾರೊಳಗ ಸುರಿ ಬಿಟ್ಟೆವ. ಸಾರು ಉಪ್ಪಟ ಉರ್ಲಾಗ್ಬಿಡ್ತವ. ನಾನು ಅವಾಗೊಂದು ಐಡಿಯಾ ಮಾಡಿದೆ ಬೇವ. ಇವರು ಹೊರಗ ಫೋನ್ನೇ ಮಾತಾಡ್ಕೊಂತ ನಿಂತಿದ್ರು. ಮತ್ತು ನಾನು ಹೇಳಿದಿವ್ರಿಗೆ, ರೀ ಅಲ್ಲಿ ಒಳಗ ಸಾರು ಇಟ್ಟಿನಿ, ಸ್ವಲ್ಪ ಅದಕ್ಕೆಲ್ಲ ಮಸಾಲೆ ಹಾಕಿ ನಾನು ರುಚಿ ತಕ್ಕಷ್ಟು ಉಪ್ಪು ಹಾಕ್ಬಿಡ್ರಿ, ನಾನು ಕಸದ ಗಾಡಿ ಬಂದೈತಿ ಹೋಗಿ ಚೆಲ್ಲಿ ಬರ್ತೀನಿ ಅಂತೇಳಿ ನಾನು ತಳಗೆ ಹೋಗ್ಬಿಟ್ಟೆ ಬೇ. ಇವ್ರು ಬಂದು ಒಳಗೆ ಒಂದು ಈಟ ಹಾಕ್ಯಾರ ಬೇ ಸಾರಿಗೆ. ಮತ್ತು ಅದು ಮೊದ್ಲ ಉಪ್ಪಟ ಉರ್ಲ ಹಾಕ್ಬಿಟ್ಟತಿ. ಬಂದು ನಾನು ಇವ್ರಿಗೆ ಬೈದೆ, ಏನ್ರಿ ಕಷ್ಟಪಟ್ಟು ನಾನು ಸಾರು ಮಾಡೀನಿ, ಉಪ್ಪಟ ಉರ್ಲು ಮಾಡಿಟ್ಟಿರಲ್ಲ ನೀವು ಉಪ್ಪು ಹಾಕಿ ಅಂತ ಹೇಳಿ. ಮತ್ತು ಹಂಗು ಹಿಂಗು ಜಗಳ ಮಾಡಿ ಇವ್ರ ಜೋಡಿ ಪಿಜ್ಜಾ ತರ್ಸ್ಕೊಂಡು ತಿಂದ್ವಿ ಬೇ. ಇವರು ಕೆಲ್ಸಕ್ಕೆ ಹೋಗ್ಯಾರ. ಅವ್ವ ತಡಿ ಬೇ, ಇವರು ಈಗ 3 ಗಂಟೆಗೆ ಊಟಕ್ಕೆ ಬರ್ತೀನಿ ಅಂದಾರ, ನಾ ಅನ್ನ ಮಾಡ್ಬೇಕಿನ್ನ, ನಿನಗೆ ಆಮೇಲೆ ಫೋನ್ ಹಚ್ತೀನಿ ತಗೋ ನಾನು. ಅಬೇ ಹ್ಞೂ ಆತವ್ವ. ಇವರು ಹೇಳ್ದಂಗೆ ಈಗ ಅನ್ನಕ್ಕೆ ಇಟ್ಟಿ ನಾನು, ಇವ್ರು ಬರೋದ್ರೊಳಗ ಅನ್ನ ಆಗ್ಬಿಡ್ತೈತೆ. ಅನ್ನ ಮಾಡೋದು ಇಷ್ಟು ಈಜಿ ಅಂತೇಳಿ ನನಗ ಗೊತ್ತೈತಿದ್ದಿಲ್ಲ.
ನನ್ನ ಹೆಂಡತಿಗ ಮಸ್ತ್ ರುಚಿ ರುಚಿಯಾಗಿ ಅನ್ನ ಸಾರು ಮಾಡಿರ್ತಾಳೆ, ಊಟ ಮಾಡಿ ಪಾಸ್ಕೊಂಡ್ಬಿಡ್ತೀನಿ. ಆಫೀಸ್ನ್ಯಾಗ ಏನು ಕೆಲಸ ಅಂತಿ, ಸ್ವಲ್ಪ ಕೆಲಸ ಇರಂಗಿಲ್ಲ, 20 ಸಲ ಫೋನ್ ಹಚ್ತಾರೆ.
ಹೌದ್ರಿ?
ಮೊಬೈಲಾಗಿನ ಚಾರ್ಜ ಎಲ್ಲೋ.
ಕರೆಂಟ್ ಇಲ್ಲ ತಗೋರ್, ಕರೆಂಟ್ ಹೋತ್ರಿ ಈಗ.
ಕರೆಂಟ್ ಹೋತ?
ಹಾ.
ಹೌದಲ್ಲ, ನೀ ಅನ್ನ ಮಾಡಿದ್ಯಾ?
ಹ್ಞೂನ್ರಿ, ನೀವ್ ಹೇಳ್ದಂಗ ಅನ್ನ ಮಾಡಿಟ್ಟಿನ್ರಿ ನಾನು.
ಹೊಟ್ಟೆ ನಂದು ಭಾಳ ಐತಿ, ಲಗು ಲಗು ಊಟ ಕೊಡ.
ಅತ್ತವ್ರ ಕುಂದ್ರಿ ನೀವು.
ಏನ್ ನೀನು ಕುಂದರಂದಿ ಚೇರ್ ತೆಗೆದಲ್ಲ?
ತಳ ಕುಂದ್ರಿ.
ಲಘು ತೊಂಬ. ಓಯ್, ಲಘು ಲಘು ತೆಗಿ ಕುಕ್ಕರ್ ಬಾಯಿ, ಊಟ ಹಾಕೊಡು ನನಗೆ, ಕೆಲಸ ಭಾಳ ಅದಾವು.
ಅಯ್ಯ, ತಡೀರಿ ಒಂದ್ ಸ್ವಲ್ಪ, ಹಂಗ್ಯಾಕ್ ಮಾಡತ್ತೀರಿ? ಇದು ಹವಾ ಹಿಡ್ದತ್ರಿ ಇದ ರೀ.
ಯಾಕೇನಾತ?
ನಿಮ್ಗ ಮೊದಲ ಅಡಿಗೆ ಮಾಡಕ್ ಬರಂಗಿಲ್ಲ, ಸುಳ ನನಗ್ ಬೈತಿರಲ್ರಿ ನೀವು. ನೋಡ್ರಿ ಇಲ್ಲಿ.
ನೀ ಏನ್ ಮಾಡಿ ನೀನು?
ನೀವ್ ಹೇಳಿದ್ರಲ್ರಿ ಕೆಲ್ಸಕ್ ಹೋಗೋ ಮುಂದ ಅನ್ನ ಮಾಡೋದ್ ಹೆಂಗ ಅಂತ ಕೇಳ್ದ, ನೀವ್ ಹೇಳಿದ್ರಲ್ರಿ 2 ಗ್ಲಾಸ್ ನೀರು 1 ಗ್ಲಾಸ್ ಅಕ್ಕಿ ಕುಕ್ಕರ್ನಾಗ ಹೋಗಿಟ್ರ ಅನ್ನ ಆಕತ್ ಅಂತ ಹೇಳಿ. ಮತ್ ನಾ ಹಂಗ ಇಟ್ಟೇನ್ರಿ. ಯಾಕ್ರಿ ರೀ?
ಯಾಕ?
ಏನ್ರಿಪ್ಪ, ನೀವ್ ಹೇಳ್ದಾಗ ನಾ ಅನ್ನಕ್ಕಿಟ್ಟೆ, ಅನ್ನನೂ ಆಗ್ಲಿಲ್ಲ ಏನಿಲ್ಲ ರೀ. ಮತ್ತ ನನ್ ನೋಡಿದ್ರ ಮನ್ಯಾಗಿನ್ ಕೆಲ್ಸ ಮಾಡಿ ಹೊಟ್ಟಿ ಬಾಳ ಹಸ್ತತ್ರಿಪ್ಪ. ಮತ್ತ ಮನ್ಯಾಗಿನ್ ಕೆಲ್ಸ ನೋಡ್ತಿರಿಲ್ಲ, ಒಂದ ಎರಡ ರೀ.
ಹೌದಾ, ಪಾಪ ನಿಮ್ಮ ಮನ್ಯಾಗಿನ ಕೆಲಸ ಭಾಳ ಮಾಡ್ತಿ.
ಹೊಟ್ಟೆ ಎಷ್ಟು ಹಸ್ತತ್ರಿಪ್ಪ, ಹೊಟ್ಟೆ ಸಂಕಟ ಸಂಕಟ ಆಕತ್ತದ ಮಾಡಾಕ.
ನಾ ಹೋಗಿ ಅನ್ನಕ್ಕೆ ಇಡ್ಲೇನೆ?
ಏ ಬ್ಯಾ ಬ್ಯಾ ಬ್ಯಾಡ್ರಿ, ನೀವ್ ಅನ್ನ ಮಾಡ ಮಟ ಅಂದ್ರ ಹೊತ್ತ ಮುಣಗ್ತೈತ್ರಿ ರೀ. ಮತ್ ನಿಮ್ ಕಡೆ ನಂಬರ್ ಐತಲ್ಲ, 2 ಹಾಫ್ ಬಿರಿಯಾನಿ ಆರ್ಡರ್ ಮಾಡ್ಬಿಡ್ರಿ, ಮನಿ ಮಟ ಬಂದ್ ಕೊಟ್ಟು ಹೋಕಾರ, ಹೊರತ ಉಣ್ಣಾಕ್ ಬರ್ತೈತಿ. ಲಘು ಮಾಡ್ರಿ.
ಒಟ್ಟು. ಹಲೋ ಅನ್ನಾರ, ಉಣ್ಕಲ್ನ್ಯಾಗ ರೀ ಎರಡ ಬಿರಿಯಾನಿ. ಹಾಂ ರೀ.
ಹಲೋ ರೀ ಅಣ್ಣ, ಅದ್ರ ಸ್ವಲ್ಪ ಶೇರ್ವಾ, ನಿಂಬೆ ಹಣ್ಣು ಮತ್ತ ಕಾಂದ ಜಾಸ್ತಿ ಇರ್ಲಿ ರೀ. ಹಾ ರೀ, ಪಟ್ ಅಂತ ತೊಂಬರ್ರಿ.
ಯಾಕೆ ಚಿನ್ನ, ಏನಾತ? ಅಪ್ಪ ನೆನಪಿಗೆ ಬಂದ್ರನ?
ಇಲ್ಲ.
ಅವ್ವ ನೆನಪಿಗೆ ಬಂದ್ರೆ?
ಇಲ್ಲ ರೀ.
ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ನಿಮ್ ತಮ್ಮನ ಲಗ್ನ ಹಾಕಿ ತಗೋ.
ಇಲ್ಲ ರೀ.
ಮತ್ತೆ ಯಾಕೆ ಆಗತ್ತಿ?
ಮುಂಜಾನಿಂತ್ರ ಹೊಟ್ಟೆ ಹಸ್ಕೊಂಡ್ ಬಿರಿಯಾನಿ ಆರ್ಡರ್ ಮಾಡ್ರಿ ಅಂತ ಹೇಳಿದ್ರ ಆ ಬಿರಿಯಾನಿ ಅವ್ ನೋಡ್ರಿ ಇಲ್ಲಿ ಬಿಳಿ ಅನ್ನ ಬ್ಯಾಳಿ ಸಾರ್ ತಗೊಂಬಂದ್ ಕೊಟ್ಟಾನಲ್ರಿ.
ಪಾಲಿಗೆ ಬಂದಿದ್ದ ಪಂಚಾಮೃತ ಹಿಡಿ, ಏನಾಗೋದಿಲ್ಲ ತಗೋ.
ಹೆಂಗ್ ಉಣ್ಬೇಕ್ರಿಪ್ಪ ನಾನು ಬಿರಿಯಾನಿ ಉಣ್ಬೇಕಂತ ಎಷ್ಟ್ ಆಸೆ ಇಟ್ಕೊಂಡಿದ್ದೆ.
ಇಲ್ಲಿ ತಗೋ ಉಣ್ಣೆ, ಏನಾಗೋದಿಲ್ಲ. ಹೆಂಗೈತಿ?
ಚಲೋ ಐತಿ.
ಲಗು ಲಗು ಉಣ್ಣೆ.
ಬಾಯ್ ಒರ್ಸ್ಕೋ. ವಾ, ಊಟ ಅನ್ಬೇಕ ಇದಕ್ ನೋಡ, ಮಸ್ತ್ ಆತ.
ಏನ ಮಸ್ತ್ ಆತ್ರಿ ಊಟ. ಬಿರಿಯಾನಿ ತಿನ್ನ ಹೋಗಿ ಇಲ್ಲಿ ಬ್ಯಾಳಿ ಸಾರ ಅನ್ನ ತಿನ್ನದ ಬಂತ.
ಇರ್ಲಿ ಒಳಗೆ ಏನಾಕೈತಿ? ಈಗ ನಾನು ಒಂದ್ 2 ತಾಸು ಮಕ್ಕೊಂತೇನಿ. ನನಗ ಬರೋಬ್ಬರಿ 4 ಗಂಟೆಗೆ ಬಸ್ಬೇಕು ನೋಡ.
ಕಬ್ಬಸ್ತೀನಿ ತೋರ್ ಮಕ್ಕೋರಿ. ನಾನು ಕಸ ಗಿಸ ಹೊಡಿಬೇಕ್ರಿ, ಒಂದಿಟ್ ಕಸ ಹೊಡಿತೀನಿ.
ಓ ಬಾ, ಒಂದ ಪಪ್ಪಿ ಕೊಡ್ತೀನಿ, ಒಂದ ಕೊಡ್ತೀನಿ, ಒಂದ ಕೊಡ್ತೀನಿ ಪಪ್ಪಿ ನಿನಗೆ.
ನನಗ್ ಕರೆ ಆತಾರ ನೀವ್ರ? ಏನ್ ಅನ್ನಕತ್ತಾರ ಇವ್ರು? ಕೇಳಂತಡಿ.
ಒಂದ ಪಪ್ಪಿ ಕೊಡ್ತೇನೆ, ಒಂದ ಪಪ್ಪಿ ಕೊಡ್ತೇನೆ,
ಒಂದ ಪಪ್ಪಿ ಕೊಡ್ತೀನಿ, ಒಂದ ಪಪ್ಪಿ ಕೊಡ್ತೀನಿ ಅನ್ನತ್ತಾರಂದ್ರ ಇವ್ರ ಕನಸ್ನಾಗ ಹುಡುಗಿನ ಬಂದಿರ್ಬೇಕು.
ಒಂದ ಪಪ್ಪಿ ಕೊಡ್ತೀನಿ, ಒಂದ.
ಈ ಸೊಂಡಿ ನೋಡು ಸೊಂಡಿ, ಈ ಕರೆ ಸೊಂಡಿ ಇಟ್ಕೊಂಡು ಹುಡುಗಿಗ ಪಪ್ಪಿ ಕೊಡ್ತಾನಂತ. ಯಾಕ್ರಿ ಏನಾತ್ರಿ?
ನೀ ಹೊಡೆದ ನನಗ?
ಇಲ್ರಿಪ್ಪ, ಪತಿ ಪರದೈವರಿ, ನಿಮ್ಮ ನಾ ಹೊಡ್ಯಾದ್ರಿ? ಇಲ್ ಬಿಡ್ರಿ, ಇಲ್ರಿ.
ನಾ ಕನಸ್ನಾಗ ಐತಲ್ಲ, ನಿನಗ ಪಪ್ಪಿ ಕೊಡತ್ತಿದ್ಯಾ, ನನಗ ನೀನು ಹೊಡೆದಂಗ ಆತ.
ಏನ್ರಿ? ನಾನು ನೀವು ಪಪ್ಪಿ ಕೊಡ ಹತ್ತಿದ್ರೆ ಅಂದ್ರ ನಾ ನಿಮ್ ಕನಸ್ನ ನಾ ಬಂದಿದ್ನ?
ಹಾ,
ಈ ಮುಖ ಮುಖರ್ ಪಾಪ ಮುಖ ಬಾಜು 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 ಮುಖ.
ಟೈಮ್ ಎಷ್ಟಾಗೈತಿ?
ಅಯ್ಯೋ, ಟೈಮ್ 4 ಗಂಟೆ ಆತ್ರಿ.
ಕೆಲ್ಸಕ್ಕೆ ಹೋಗ್ಬೇಕು ನಾನು ಆಫೀಸಿಗೆ.
ನನಗೂ ಲಕ್ಷಣ ಇಲ್ಲ ನೋಡ್ರಿ, ಬರ್ರಿ.
ಟೈಮ್ ಭಾಳ, ಕೆಲ್ಸಕ್ಕೆ ಹೋಗ್ಬೇಕು ನಾನು. ಈಕಿಗೆ ಹೇಳೇನು ನಾನು 4 ಗಂಟೆಗೆ ಬಸ್ ಅಂತ ಹೇಳಿ, ಈಕೆ ನನಗೆ ಎಬ್ಸ ಇಲ್ಲ ನೋಡ.
ರೀ ರೀ ಸ್ವಲ್ಪ ನಿಂದ್ರಿ.
ಯಾಕೋಪ, ಯಾಕೆ ಏನಾತ್ ನಿನಗೆ? ಎಲ್ರು ಹೋಗೋಬೇಕಾದ್ರೆ ನೀ ಅಡ್ಡ ಹಾಕಿ ಬಿಡ್ತಿ ನೋಡ, ಯಾಕೇನಾತೆ?
ಏ ಬಂದ್ ತಡ್ರಿ, ಅಷ್ಟಾಕ್ ಅರ್ಜೆಂಟ್ ಮಾಡಾತ್ತೀರಿ ನೀವು? ಅಲ್ರಿ, ನಿಮಗ್ ಅಡ್ಡ ಬಾಯಿ ಹಾಕಿ ಮನ್ಯಾಗ ಕುಂದರ್ಸ್ಕೊಳಕ ನನ್ಗೇನ್ ಮಾಡಕ್ ಕೆಲ್ಸ ಇಲ್ಲ ಅಂತ ಮಾಡಿರ ನೀವು? ನನ್ನ ಮಾಡಾಕ ಕೆಲ್ಸ ಬಾಳ ಐತ್ರಿಪ್ಪ. ಮುಂಜಾನೆ ಸಂಜೆ ಮಟ್ಟ ಕೆಲ್ಸ ಮಾಡಿ ರಗಡಕತ್ ನನಗ.
ಏ ಹೌದಾ, ನೀ ಕೆಲಸ ಭಾಳ ಮಾಡ್ತಿ.
ರೀ ನೋಡ್ಕೊಂಡ್ರೇನ?
ಏನ?
ಅಂಗಿ ಅಂಗಿ ರೀ, ನೀವ್ ಎಲ್ ಬೇಕಲ್ ನೋಡ್ಕೊಳಕತ್ತಿರಲ್ಲ. ನನ್ ಸೀರಿ ನಿಮ್ ಅಂಗಿ ಮ್ಯಾಚಿಂಗ್ ಮ್ಯಾಚಿಂಗ್ ಆಗೇತ್ ನೋಡ್ರಿ.
ಹೌದ್ ನೋಡೆ, ಮ್ಯಾಚಿಂಗ್ ಮ್ಯಾಚಿಂಗ್ ಆಗೈತಿ.
ಮಸ್ತ್ ಆಗೇತ್ರಿ. ಇದ್ರ ಗಂಡ ಹೆಂಡತಿ ನಮ್ಮಂಗಿರ್ಬೇಕ್ ನೋಡ್ರಿ.
ಹೌದಾ, ನಮ್ಮಂಗಿಲ್ಲ ಬಾ.
ಎಲ್ಲಿ ಎಲ್ಲಿ ರೀ? ಕೆಲ್ಸಕ್ ಹೋಗ್ರಿ. ಕೆಲ್ಸಕ್ ಹೋಗಿ ಬರ ಮುಂದ ಬಾಂಡೆ ತಿಕ್ಕಾಕ ಮನ್ಯಾಗ ಸಬ್ಕಾರ್ ಖಾಲಿ ಆಗೇತಿ, ಸಬ್ಕಾರ್ ತೊಂಬರ್ರಿ ಚಲೋವು ಬಾ ಅಂತೇಳಿ ಕರ ಆತ. ಹೋರಿ ಕೆಲ್ಸಕ್ಕ.
ಮತ್ತೇನ್ರ ತೋದಿದೆ ಮತ್ತೆ ಈಗ ಹೇಳ.
ಏನ ತರದಿಲ್ಲ, ಸಬ್ಕಾರ ಒಂದಿಟ್ ಚಲೋ ತೊಂಬರ್ರಿ. ನಿಮಗ್ ಹಾಕಿ ತಿಕ್ಕಿದ್ರ ನೀವು ಪಳ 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 ಅಂತ ಹೊಳಿಬೇಕ ಅಂತ ಸಬ್ಕಾರ್ ತೊಂಬರ್ರಿ.
ಏನ ನಾ ಹೊಳಿತೇನಿ?
ಸಬ್ಕಾರ್ ಚಲೋ ಇದ್ದು ಇದ್ದ ಅಂದ್ರ ಹೊಳಿತೀರಿ, ಇಲ್ಲ ಅಂದ್ರ ಇಲ್ಲ. ಹೋಗ್ರಿ ಮೊದಲ್ ಕೆಲ್ಸಕ್ಕ.
ಬರೀ ಸೀರೆ ಅಂಗಿ ಮ್ಯಾಚಿಂಗ್ ಆದ್ರ ಏನ್ ಮಾಡ್ಬೇಕ? ನನ್ ಗಂಡನು ಬೆಳಗಿದ್ನಂದ್ರ ನಾನು ನನ್ ಗಂಡ ಮಸ್ತ್ ಮ್ಯಾಚಿಂಗ್ ಹಾಕಿದ್ವಿ. ಇವ್ರು ಕೆಲ್ಸಕ್ ಹೋದ್ರಿಗ ಮನ್ಯಾಗ ಮಾಡಕ ಕೆಲ್ಸಾನು ಬಾಳ ಅದಾವ, ಒಂದ್ ಎರಡ. ಉಶ್ಶಪ್ಪ, ರಗಡ್ ರಗಡ್ ಆಕತ್ ಕೆಲ್ಸ ಮಾಡಿ ಮಾಡಿ.
ಏನ್ ಮಾಡತ್ತೀನಿ ನೀನೆ? ಓ, ಏನ್ ಮಾಡಾಕತ್ತೀನಿ ನೀನೆ? ಮತ್ ಹೇಳ್ದ ಸಬ್ಕಾರ ತಗೊಂಡಿನಿ, ಬಾ ತಗೋ ಬಾ ಸಬ್ಕಾರ.
ಬಂದ ಬಿಟ್ರ ನೋಡ್ ಸೌಕಾರ ತಗೊಂಡ್. ಆ ಬಂತಡ್ರಿ.
ಏ ಲಗು ಲಗು ಬಾರ, ಮತ್ತ ಕೆಲಸ ಬಾಳದಾವು, ಮತ್ತ ಹೊರಗೆ ಹೋಗ್ಬೇಕ.
ಎಷ್ಟ್ ಲಗು ತಗೊಂಬಂದ್ರ ಇವ್ರು ಸೌಕಾರನ ರೀ. ಈಗ ಯಾಕೆ ತೊಗೊಂಬರಕ್ ಹೋಯ್ತ್ರಿ ಸೌಕಾರ? ನಾ ಹೇಳಿದ್ದೆ ನೀವು ಸಂಜಿಕ ಬರ್ತಿರೋ ಮನಿಗೆ ಕೆಲ್ಸ ಮುಗಿಸ್ಕೊಂಡ್ ಅವತ್ ತೊಂಬರ್ರಿ ಅಂದಿದ್ದೆ ನಾನ.
ಹಾ, ಮತ್ತೀಗ ಸಂಜೆ 6 ಗಂಟೆಗೆ ಟೈಮ್, ಮತ್ತೆ ಕೆಲಸ ಮುಗಿತಿಗೆ. ಸ್ವಲ್ಪ ಕಣ್ ಬಿಟ್ಟ ಟೈಮ್ ನೋಡಲ್ಲಿ, ಟೈಮ್ 6 ಗಂಟೆಗೆ ಐತಿ.
ಹೌದಲ್ರಿ, ಮನ್ಯಾಗಿಂದ ಕೆಲ್ಸ ಮಾಡೋದ್ರೊಳಗ ನಾನ ಟೈಮ ನೋಡಿಲ್ರಿ. ಅದ್ ಸ್ವಚ್ಛ ಮಾಡ, ಈ ಸ್ವಚ್ಛ ಮಾಡ, ಬರ್ರಿ ಅದ ಆಗ್ಬಿಟ್ಟತ್ರಿಪ್ಪ ನಂದ.
ಆತೆ, ಮತ್ ನೀ ಹೇಳಿದ್ದಲ್ಲ ಭಾಂಡೆ ತಗೋ ಸಬ್ಕಾರ ತಗೋ ಅಂತ ಹೇಳಿ, ತಗೋ ತಮ್ಮಂದಿನಿ. ಈ ಸಬ್ಕಾರ ಚತಿಲ್ ನೀನೆ ಭಾಂಡೆ ತಿಕ್ಬಿಟ್ಟಂದ್ರೆ ಭಾಂಡೆ ಫಳ ಫಳ ಅಂತ ನೋಡು.
ಹಂಗ ನಡ್ರಿ ಲಘು, ನಾ ನಿಮಗ್ ಹಚ್ಚಿ ತಿಕ್ತೇನ್ರಿ, ನೀವು ಪಳ ಪಳ ಅಂದ್ರ ಬಾಂಡ್ಯಾನು ಪಳ ಪಳ ಅಂತಾವ್ರಿ. ಬರ್ರಿ.
ನಿನಗೇನ್ ಹೇಳಪ್ಪ, ಅದನ್ನ ಗೊತ್ತಾಗೋಲ್ದೆ. ನನಗ್ ಹಚ್ಚಾಕಲ್ ಸಬ್ಕಾರ ಅಲ್ಲಿದೆ, ಭಾಂಡೆ ತಿಕ್ಕಿದ್ರೆ ಭಾಂಡೆ ಫಳ ಫಳ ಅಂತಾವು.
ಇದನ್ನ ಯಾಕ್ ತೊಂಬರಕ್ ಹೋಗಿದ್ರಿ ಬಿಡ್ರಿ ನೀವು.
ಯಾಕೆ ಚಲೋ ಇಲ್ಲ ಇದು?
ಹೋದ್ ತಿಂಗಳನ ಐದ್ನ ತೊಗೊಂಬಂದಿರಿ ನೀವು ಸಬ್ಕಾರ. ನನ್ನ ಬಾಂಡೆ ತಿಕ್ಕಿ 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 ಬಾಂಡ್ಯಾನ ಸ್ವಚ್ಛ ಆಗ್ಲಿಲ್ರಿ, ನನ್ನ ಕೈಯ ಸೌದ್ ಬಿಟ್ಟುರಿ. ಯಾಕ್ ತೊಗೊಂಬಂದ್ರಿ ಬಿಡ್ರಿ, ಇದು ಚಲೋ ಇಲ್ಲ ಸಬ್ಕಾರ.
ಏ ಚಲೋ ಐತಂತಿದೆ, ಹಂಗ ಹೇಳ್ಯಾನೆ, ಸ್ವಲ್ಪ ಹಚ್ಚಿ ತಿಕ್ಬಿಟ್ರಿ ಭಾಂಡೆ ಫಳ ಫಳ ಹೊಳಿತ ಅಂತ ಹೇಳ್ಯಾನವ.
ಅವ ಏನ್ ಹೇಳ್ತಾನ್ರಿ, ಸವ್ಕಾರ ಸೇಲ್ ಆಗ್ಲ ಅಂತೇಳಿ ಸುಳ್ಳು ಹೇಳ್ಯಾನ್ರಿ. ಬೇಕಾದ್ರೆ ನೀವು ತಿಕ್ ನೋಡ್ರಿ ಒಂದ್ 2,000 ಇದು ಬಾಂಡೆ ಗೊತ್ತಾಕತ್ರಿ ನಿಮಗ.
ತುಂಬ ನೋಡೋಣ.
ಕುಂದ್ರಿ, ತೊಗೊಂಬರ್ತೇನ್ ಬಾಂಡೆ ರೀ.
ಏನೇ ಲಘು ತಂಬಾರ, ನನ್ನ ಕೆಲಸ ಬಾಳದವು. ಬಂದೇನೆ?
ಬಂದರಿ.
ಈ ಸಬ್ಕಾರ ಬಗ್ಗೆ ಬಾ ಮಸ್ತ್ ಹೇಳ್ಯಾನವ.
ತಿಕ್ರಿ ಗೊತ್ತಾಗತ್ತೆ.
ಸಬ್ಕಾರ ಹಂಗೈತಿ ಹಿಂಗೈತಿ ಅಂತಾನ ಅವ. ಇಷ್ಟ ನೋಡ, ಬರೀ ಇಷ್ಟೇ ಇಷ್ಟ ಹಚ್ಚಿ ತಿಕ್ಕಿ ಬಿಟ್ಟಿರ್ತಲ್ಲ, ಬಾಂಡೆ ಸ್ವಚ್ಛ ಹಾಕ ನೋಡು. ಹೌದಾ?
ಹೌದಲ್ರಿ.
ತಡಿ ನೋಡಂತೀನಿ ಈಗ.
ಹೌದಾ ನೋಡು, ತಾಟ ಮಿಂಚಾಕತ್ತ. ತಡಿ ತಡಿ ಸ್ವಲ್ಪ ತಡಿ.
ಏ ಸಾಕ್ ತೊಂಬರ್ರಿ. ಹೌದಲ್ರಿ, ಬಾಳ್ ಚಲೋ ಐತಲ್ರಿ.
ಹೆಂಗ ಸಬ್ಕಾರಿ ಇದೆ, ಚಲೋ ಐತಿಲ್ಲ? ಹಾ,
ಅಯ್ಯೋ ನನ್ನ ಬಂಗಾರ, ಎಷ್ಟು ಚಂದ ತಿಕ್ಕಿದ್ರಲ್ರಿ ನೀವು ಬಂಡೆ ಕರೆ ಕೈ ಮಾಡ್ಕೊಂಡ್ ರೀ. ತಡ್ರಿಪ್ಪ ಬಂದ್ ತಡ್ರಿ, ಅವ್ ತಿಕ್ತಿರಿ ಬಂದೆ ಬಂದ್ ತಡ್ರಿ,
ಯಾಕೆ ಎಲ್ಲ ಉಂಟಿ? ಬಾರ ನೀನು ಇನ್ನೊಮ್ಮೆ ಹಿಂಗೆ ಮಾಡ್ಬಾ ನನಗೆ, ಹಿಂಗೆ ಮಾಡ್ತಾನಂಗೆ ಮಾಡ್ಬಾ
ಬಂದ್ ತಡ್ರಿ ಬಂದೆ.
ಲಘು ಮತ್ತೆ. ಏನಿವು
ಹಂಗ ಇವನ್ನ ತಿಕ್ ಬಿಡ್ರಿ, ಎಷ್ಟು ಚಂದ ತಿಕ್ಕಿರ್ ಗೊತ್ತೇನ ಬಂಗಾರ. ಕರೆ ಕೈ ಮಾಡ್ಕೊಂಡ್ ಇಟ್ಟಿಟ್ಟೆ ಕೈ ಮಾಡ್ಕೊಂಡ್ ಎಷ್ಟ್ ಚಂದ ತಿಕ್ಕಿರಿ ನೋಡ್ರಿ. ನಾ ಇಷ್ಟ್ ದಿನ ತಿಕ್ಕಿದ್ರ ಹಿಂಗ್ ಪಳ ಪಳ ಹೊಳ್ದಿದ್ದಿಲ್ಲ ತಾಟ. ಲಘು ತಿಕ್ಕೊಂಬರ್ರಿ. ಹಾ ರೀ.
ನನ್ನ ಹೆಂಡತಿ ನನಗೆ ಬಂಗಾರ ಚಿನ್ನ ಹಂಗ ಹಿಂಗ ಅಂತ ಹೇಳಿ ಮಸ್ಕ ಹಚ್ಚಿ ಒಂದು ಬುಟ್ಟಿ ಬಾಂಡೆ ನನ್ನ ಕೈಲಿ ತಿಕ್ಸಿದ್ಲಿಕ್ಕಿ. ಏನೇ ಲಗಲು ಊಟಕ್ಕೆ ತಂಬಾರೆ, ಕೆಲಸ ಬಾಳ್ದ ಹೊಟ್ಟೆ ವಾಸ ತುಂಬ. ಯಾಕೆ ತಾಟ
ಊಟಕ್ರಿ
ಯಾಕೇನಾತ?
ರೀ, ನೀವು ನನ್ನಂತ ಹೆಂಡತಿ ಪಡ್ಯಾಕ ನೀವು ಯಾ ಜನ್ಮದಾಗ ಏನ್ ಪುಣ್ಯ ಮಾಡಿದ್ರೆ ನೀವು? ಬೆಳಿಗ್ಗೆಲಿಂತ್ರ ಆ ಕೆಲ್ಸ ಈ ಕೆಲ್ಸ ಅದ್ ಈದ್ ನನಗಂತ್ರ ಸಾಕ್ ಸಾಕಾಗಿ ಹೋತ್ರಿ ಕೆಲ್ಸ ಮಾಡಿ ಮಾಡಿ. ಕೆಲ್ಸದೊಳಗ ನಾನು ಮದ್ವೆ ಮಾಡ್ಬಿಟ್ಟಿದ್ದೆ ಅಷ್ಟ, ಅಡ್ಗಿನ ಮಾಡಿಲ್ರಿ ನಾನ.
ಅಡುಗೆ ಮಾಡಿಲ್ಲ
ಊಟನೂ ಮಾಡಿಲ್ರಿ ನಾನು ಏನ ಮುಂಜಾನಿಂತ್ರ ಹಂಗಾದೇನ್ರಿ ಉಪವಾಸ.
ಮತ್ ಊಟಕ್ಕೆ ಹೆಂಗೀಗ?
ನಿಮ್ ಕಡೆ ಐತಲ್ರಿ ನಂಬರ್, ಹಚ್ರಿ ಫೋನ್ ಅವಂಗ ತೊಗೊಂಬರ್ತಾರ. ಲಘು ಮಾಡ್ರಿ, ಹೊಟ್ಯಾಗ ಸಂಕಟ ಆಗತೈತಿ. ನಿಮ್ಗೇನ್ ಗೊತ್ತ್ರಿ ಮನ್ಯಾಗಿನ್ ಕೆಲ್ಸ. ಏ ರೀ, ಮೊನ್ನೆ ಹಚ್ಚಿದ್ರ ನೀವು, ಅವಂಗ ಹಚ್ಚಕ್ ಹೋಗ್ಬ್ಯಾಡ್ರಿ ನೀವು.
ಯಾಕೆ? ಹಾ,
ಎಲ್ಲಾ ಎಡವಟ ಮಾಡ್ತಾನವ.
ಮತ್ತೆ ಯಾರಿಗೆ ಹಚ್ತಿ?
ನಾವು ಆರ್ಡರ್ ಮಾಡಿದ್ದೊಂದು ತೊಗೊಂಬರೋದ್ ಒಂದ್. ತಂಬರ್ರಿ ಇಲ್ಲಿ.
ನಿನಗೆ ಮದ್ವೆ ಮಾಡ್ಕೊಂಡೇನಿ, 20 ಹೋಟೆಲ್ ನಂಬರ್ ನನ್ನ ಕಡೆ ಈಗ.
ರುಚಿ ರುಚಿಯಾದ ಅಡಿಗೆ ಉಣ್ತೀರಿ ನೀವು, ಒಂದ ಹೋಟೆಲಿಂದ ಒಂದ ತರ ಉಣ್ತೀರ ನೀವು. ತೋರಿ ರಿಂಗ್ ಹಾಕತೈತ್ ನೋಡ್, ಹೇಳ್ರಿ ಅವ್ರಿಗೆ.
ಹಲೋ, ಹಾಂ ರೀ, ಉಣ್ಕಲ್ನ್ಯಾಗ ರೀ. ಹಾಂ ಹೌದ್ರಿ, ಆಯ್ತು ರೀ.
ಏನ್ರಿ
ಏನು ನಿಮ್ಮ ಮನ್ಯಾಗ ಅಡುಗೆ ಗಿಡಿಗೆ ಮಾಡ್ತಿಲ್ಲ?
ಇಕ್ರಿ?
ಅವ್ರು ಹೇಳಾಕತ್ತಾರೆ, ನನ್ಗೆ ಗೊತ್ತೋರಿ, ನಿಮ್ಮ ಮನೆ ತುಂಬ ಕೊಡೋ ಅಂತಾರ ಅವ್ರು.
ಮತ್ತ ನೀವ್ ಕೆಲ್ಸಕ್ ಹೋಗಿರ್ತೀರಲ್ರಿ ಮನ್ಯಾಗ, ಮತ್ ನಾನ ಕೆಲ್ಸ ಮಾಡಿ ಒಂದ್ಸಲ ಅಡ್ಗಿನೂ ಮಾಡಾಕ್ ಮರ್ತ್ ಬಿಡ್ತೇನ್ರಿ. ಆದ್ ಹೋಲ್ ಬಿಡ್ರಿ.
ಒಂದ್ಸತ
ಅವಾಗ ನಾನ ಆರ್ಡರ್ ಮಾಡಿ ಅಡ್ಗಿ ತರ್ಸಿ ಇಡ್ತಿದ್ದೆ ರೀ. ಪಾಪ ನನ್ ಗಂಡ ಹಸ್ಕೊಂಡ್ ಬರ್ತಾರ ಈಗ ಕೆಲ್ಸ ಮಾಡಿ ಅಂತಂದ್ ಹೇಳಿ. ರುಚಿ ಇರ್ತತಿಲ್ರಿ ಊಟ.
ಮತ್ ನೀ ಹೇಳ್ತಿದ್ದಲ್ಲ ನಾ ಮಾಡ್ತಂತ ಹೇಳಿ.
ಹಂಗ ಅಂತೀನಿ ಬಿಡ್ರಿ ಶಾಣೆ ರೀ. ಆದ್ರ ಮಸ್ತ್ ಇರುತ್ತಲ್ರಿ ಊಟ. ಇದು ಇವಾಗ ಏನಂದ್ರೆ ಯಾವತ್ತ ಬರ್ತಾನಂತೆ?
ಸರಿ, ಬರ್ತಾರಂತ ಈಗ.
ರೀ.
ಹಾ.
ಅಡಿಗೆ ಹೆಂಗ ಮಸ್ತ್ ಇತ್ತಲ್ರಿ?
ಅಡಿಗೆ ಚಲೋ ಐತ. ಎಂತ ಅಡಿಗೆ ಮಾಡಾಕ ನೀನು ಕಲಿ.
ಮಷ್ಕೇರಿ ಮಾಡಾಕತ್ರಿ ನೀವು ನನ್ನ ಜೋಡಿ? ಈ ಮನಿ ಕೆಲಸ ಮಾಡೋದ್ರೊಳಗ ನಾನು ಯಾವಾಗ ಅಡಿಗೆ ಕಲ್ಕೋಬೇಕ್ರಿ? ಮನಿ ಕೆಲಸ ಮಾಡೋ ಮಟ್ಟ ರಗಡ್ ರಗಡ್ ಆಕತ್ ನನಗೆ. ಇನ್ನು ಅಡಿಗೆ ಕಲ್ಕೊಂಡು ಮತ್ತೆ ಅಡಿಗೆ ಮಾಡಿ ನಿಮ್ಗೆ ಊಟಕ್ಕೆ ಹಾಕ್ಬೇಕ್ರಿ. ಮುಖರ್ ಸುಮ್ಮನೆ ಉಂಡಿರನ.
ಹೌದೌದು, ಮನೆ ಕೆಲಸ ಭಾಳ ಮಾಡ್ತಿ ಪಾಪ ನೀನು. ಯಾಕೇನಾತ?
ಸ್ವಲ್ಪ ಫ್ಯಾನ್ ಬಂದ್ ಮಾಡ್ರ, ಅದ್ನ ಯಾಕೆ ಹಚ್ಚಿರಿ? ಥಂಡಿ ಬರಾಕತ್ತತಿ.
ಸುಮ್ಮಕ್ಕು, ನಿಂದ ನಿದ್ದೆ ಬರಾಕತ್ತಿ, ಸುಮ್ಮಕ್ಕು ಈಗ.
ಅಯ್ಯ, ಒಂದಿಟ್ ಬಂದ್ ಮಾಡಿ ಮುಖರ್ ನೀವು.
ಇಲ್ಲ ಇಲ್ಲ, ನೀನ ಹೇಳ. ಯಾರ್ದ ಫೋನ್ ಬಂತಲ್ಲ?
ರೀ.
ಏ, ನಿಂದ ಫೋನ್ ಇದೆ?
ಹೌದ್ರಿ, ನಾನ ಹಚ್ಚಿದೆ. ಆ ಫ್ಯಾನ್ ಬಂದ್ ಮಾಡಿ ಮುಖರಿ. ಎಬ್ಸಿದ್ರ ಹೇಳಿಲ್ಲಲ್ರಿ ನೀವು, ಅದಕ್ಕೆ ಮಿಸ್ ಕಾಲ್ ನಾನ ಕೊಟ್ಟೆ. ಬಂದ್ ಮಾಡಿ ಮುಖರ್ ಅದನ್ನ.
有人。